ವಿಜಯಪುರ ಜಿಲ್ಲೆಯ ಆಲಮೇಲ ಪಟ್ಟಣದಲ್ಲಿರುವ ಜಗಜ್ಯೋತಿ ಬಸವೇಶ್ವರ ವೃತ್ತದ ಬಳಿ ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಆಲಮೇಲದ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಜಗದೇವ ಮಲ್ಲಿಕಾರ್ಜುನ ಸ್ವಾಮಿಗಳು ಪೂಜೆ ಸಲ್ಲಿಸಿ ಮಾತನಾಡಿದರು ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂತರ ರಚನೆ ಮಾಡಿ ಸಮಾನತೆ ಜಾರಿಗೆ ತಂದ ಸಂತ ಅಣ್ಣ ಬಸವಣ್ಣನವರಿಗೆ ಸಲ್ಲುತ್ತದೆ ಇಂದಿನ ಯುವಕರು ಬಸವಣ್ಣನವರ ವಚನಗಳು ಹಾಗೂ ತತ್ವ ಸಿದ್ಧಾಂತಗಳನ್ನು ತಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಭವಿಷ್ಯದಲ್ಲಿ ಉತ್ತಮ ಸಂಸ್ಕಾರ ಪಡೆದು ಪುನೀತ್ರ ನಂತರ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶ್ರೀಮಂತ ದುದ್ದುಗಿ ಧರ್ಮ ಪ್ರಸಾರವನ ಮಾಡಿದ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸಿ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ನಾವೆಲ್ಲರೂ ಒಂದೇ ಅಂತ ಹೇಳಿದ ಸಾಮಾಜಿಕ ಕ್ರಾಂತಿಕಾರಿ ಕೀರ್ತಿ ಅಣ್ಣ ಬಸವಣ್ಣನವರಿಗೆ ಸರ್ಗದೆಂದು ಈ ಸಂದರ್ಭದಲ್ಲಿ ಪಟ್ಲು ಪಂಚಾಯತ್ ಸದಸ್ಯರಾದ ದಯಾನಂದ ನಾರಾಯಣಕರ ಶಂಕರ ಹಳೆಮನಿ ಬಾಬು ಸಾಸಬಾಳ ಶ್ರೀಶೈಲ ನಾರಾಯಣಕರ ಅಪ್ಪುಗೌಡ ಪಾಟೀಲ್ ಸುನೀಲ್ ನಾರಾಯಣಕರ ಅಂಬಣ್ಣ ಗುರಿಕಾರ ಗುಂಡು ಮೇಲಿನ್ಮನಿ ಮಲ್ಲಿಕಾರ್ಜುನ ಅಚಲರಿ ಮಲ್ಲು ಲಾಳಸಂಗಿ ಮಲ್ಲಿಕಾರ್ಜುನ ರಾಮಾಪುರ ಮಠ ಶೈಲಾ ಹೊಸಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು ದೇಶಕ್ಕೆ ಒಬ್ಬ ದೊಡ್ಡ ಮಹಾನ ಸಂತ ಒಬ್ಬ ಧರ್ಮ ಪ್ರವರ್ತಕರಾಗಿ ಆಗ್ತದೆ ಅಂತ ಹೇಳಿದಾಗ ಮುಂದೂ ತಂದೆ ತಾಯಿ ಹೇಳಿದಾಗ ತಂದೆ ತಾಯಿ ಆಶ್ಚರ್ಯಪಟ್ಟು ಈ ಮುಂದೆ ಎಷ್ಟನೇ ವಯಸ್ಸಿನಲ್ಲಿ ಅವರಿಗೆ ಉಪನಯನ ಮಾಡುವ ಸಮಯದಲ್ಲಿ ಇಲ್ಲ ನಾನು ಸಣ್ಣ ನಾನು ಅಕ್ಕಿಗೆ ಉಪನಯನ ಅಂತ ಹೇಳಿದಾಗ ಅವರ ತಂದೆ ತಾಯಿ ಹೇಳ್ತಾರೆ ಇಲ್ಲ ನಮ್ಮ ನಮ್ಮ ಧರ್ಮದಲ್ಲಿ ನಮ್ಮ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಇದು ಉಪನಯನ ಇರುವುದಿಲ್ಲ ಅದಕ್ಕೆ ಹೇಗೆ ಮಾಡ್ತೀನಿ ಹೇಳಿದಾಗ ನಾನು ಈ ಉಪನಯನವನ್ನು ಸ್ವೀಕಾರ ಮಾಡೋದಿಲ್ಲ ನಾನು ನಮ್ಮ ಕೂಡಲ ಸಂಗಮ ನಮ್ಮ ಹುಲಿಗಳ ಆಶ್ರಮಕ್ಕೆ ಹೋಗಿ ನಾನು ಅಲ್ಲಿ ಶಿಕ್ಷಣವನ್ನು ಕೊಡಿತೆ ಅಂತ ಹೇಳಿ ಬಸವಣ್ಣವರು ಇಂಗ್ಲೆಂಡ್ ತೊರೆದು ಕೂಡಲ ಸಂಗಮಕ್ಕೆ ಹೋದಾಗ ಅಲ್ಲಿ ಹುಲಿ ಹುಲಿಗಳ ಹಾಸ್ಯ ಹಾಸ್ಯವನ್ನು ಪಡೆದು ಒಬ್ಬ ಶಿಕ್ಷಣವನ್ನು ಪಡೆದು ಈ ಒಬ್ಬ ಇತಿಹಾಸವಾಗಿ ಒಬ್ಬ ರಾಜ ಕೂಡ ಅದರ ಮುಂದೆ ಮುಂದೆ ಅವರು ಹುಡುಗೋದ್ರ ಅವರ ಮದುವೆಯ ಮದುವೆ ಸಂದರ್ಭ ಮದುವೆ ಸಂದರ್ಭದಾಗ ಅವರು ಮನೆಯ ಬೆಳೆಸೋ ಥರ ಮಂಗ ಮಹಾರಾಜರ ಮಗಳು ನಿನಗೆ ನಾನು ಮದುವೆ ಮಾಡಿದಾಗ ಅವಾಗ ನಾವು ಅವ್ರ ಕಿವಿಯದೇ ಹೇಳ್ತಾರೆ ಇಲ್ಲ ನೀನು ಒಂದು ದಾಂಪತ್ಯ ಜೀವನವನ್ನು ಮಾಡಿಕೊಂಡು ನೀನು ಈ ಲೋಕವನ್ನು ಕಲ್ಯಾಣ ಮಾಡು ಲೋಕವನ್ನು ಉದ್ಧಾರ ಮಾಡು ಜೀವನ ಒಂದು ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಿಕೊಂಡು ಅವಾಗ ಹೇಳಿದಾಗ ಅವಾಗ ಅವಾಗ ಮನೆಯ ಬೆಡ ಮಹಾರಾಜರ ಮಗಳ ಮದುವೆಯಾಗಿ ಮುಂದೆ ಅವ್ರ ಏನೇತಾರೆ ನಾನು ಇಲ್ಲಿ ನನ್ನ ಮಾಮ ಅತ್ತಿ ಮನೆ ಇರುವುದಿಲ್ಲ ಅಂತ ಹೇಳಿ ಅಲ್ಲಿಂದ ನೇರವಾಗಿ ಬಸವ ಕಲ್ಯಾಣ ಹೋಗಿ ವಿಶ್ವ ಕಲ್ಯಾಣದಲ್ಲಿ ಒಬ್ಬ ಮಂತ್ರಿಯಾಗಿ ಇಡೀ ನಮ್ಮ ಈ ಎಲ್ಲ ಸಂಸ್ ಯೋ ಸಮಾಜದ ಜಾತಿಗಳನ್ನು ಒಟ್ಟಿಗೆ ಸೇರಿಸಿ ಅಲ್ಲೊಂದು ಅನುಭವ ಮಂಟಪ ಮಾಡಿ ಈ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವನೆ ಮಾಡಿದರೆ ನಾವೆಲ್ಲರೂ ಒಂದು ವರ್ಷ ರಾಮರಾಜಿ ಈ ಆ ಸಮಾಜದಲ್ಲಿ ಒಂದು ಪಾರ್ಲಿಮೆಂಟನ್ನು ಹೋಗುವ ಸಂಸತ್ವವನ್ನು ಸಲಭಾ ಮಾಡತಕ್ಕಂಥ ಯಾರಿಗಾದರೂ ಸಂಸದ ಅದು ಇಲ್ಲಿ ಬಸವಣ್ಣ ಸಂಸದ ಅಂತ ಒಬ್ಬ ಬಸವನವರ ಕ್ರಾಂತಿಕಾರ ಬಸವಣ್ಣವರು ಇಡೀ ಒಂದು ಧರ್ಮ ಪ್ರಸಾರ ಒಂದು ಇಡೀ ಲೋಕ ಕಲ್ಯಾಣಕ್ಕಾಗಿ ಹೀಗೆ ಮಾಡಿದರು ಇದು ನಮ್ಮ ನಮ್ಮ ಸಮಾಜದ ಕೆಲವು ದುಷ್ಟು ಶಕ್ತಿಗಳನ್ನು ಅವರ ವಚನಗಳನ್ನು ಸುಡಬೇಕು ಅವರು ಮಾಡತಕ್ಕಂಥ ವಿಚಾರಗಳನ್ನು ಸುಡಿರ್ಬೇಕಂತ ಇಡೀ ನಮ್ಮ ಸಮಾಜದಲ್ಲಿ ಅವರಿಗೆ ಆ ವಚನಗಳನ್ನು ಅನೇಕ ಇವತ್ತು ಶರಣ ಕಾಪಾಡಿ ಸುಮಾರು ಏಳ್ನೂರು ವಚನಗಳನ್ನು ಇವತ್ತು ನಮ್ಮ ಭಾರತ ದೇಶದಲ್ಲಿ ಆ ವಚನಗಳ ಮುಖಾಂತರ ಇವತ್ತು ಅವೆಲ್ಲರ ಸಾಮರಸ್ಯ ಮತ್ತು ಸಮಾನತೆ ಎಂಬ ಭೇದ ಭಾವನೆ ಮಾಡಿದ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಹೋಗೋಣ ಅಂತ ಹೇಳಿ ಮಾತೇನೆ ತಾಯಿ ಪಂದ್ಯಗಳಲ್ಲಿ ಭಕ್ತಿಯ ನಂತರ ನಾಲ್ಕುಗಳನ್ನು ಅವರು ಜನರನ್ನ ಇಟ್ಕೊಂಡು ಜನರಲ್ಲಿ ಎಲ್ಲವನ್ನು ಹೇಳಿ ನೆಲೆಸ್ತಾರೆ ಬಹಳ ಬಸವಣ್ಣ ದೊಡ್ಡವರಾಗೋದು ಎಲ್ಲಿ ಅಂತ ಕೇಳಿದ್ರೆ ಬಸವಣ್ಣನ ಧರ್ಮ ಎಲ್ಲಿ ಅಂತ ಕೇಳಿದ್ರೆ ಎಲ್ಲಿ ಕಣ್ಣೀರು ಬರ್ತಿರ್ತಾವಲ್ಲ ಆ ಕಣ್ಣೀರನ್ನು ಒರೆಸುವಲ್ಲಿ ಬಸವಣ್ಣ ಇರ್ತಿತ್ತು ಎಲ್ಲಿ ಕಾಯಗಳಿರ್ತಲ್ಲ ಆ ಕಾಯಗಳಲ್ಲಿ ಬಸವಣ್ಣ ಇರ್ತಿದ್ರು ಎಲ್ಲಿ ಸ್ತ್ರೀ ಇದ್ದಲ್ಲ ಆ ಸ್ತ್ರೀ ಶೋಷಣೆ ನಡೀತಾ ಇತ್ತು ಶೋಷಣೆ ಹಾಕಬಾರು ಅಂತ ಕೇಳಿ ಆ ಸ್ತ್ರೀಗೆ ಸ್ವತಂತ್ರವನ್ನು ಕೊಡಿಸ್ತದೆ ನನಗೆ ಅವ್ರು ಹೇಳಿದ್ರಲ್ಲ ಜನವಾರವನ್ನು ಹಾಕಲಿಕ್ಕೆ ಬಂದಾಗ ನನಗೆ ಜನವಾರು ಸರಿ ಯಾರಿಗೆ ಆಸಕ್ತಿ ನಮ್ಮ ಅಕ್ಕ ನಾಗಮ್ಮ ಆಗಿಂತ ಅಂತ ಹೇಳ್ತಾರೆ ಹಾಕಕ್ಕೆ ಬರಂಗಿಲ್ಲ ಅಂತ ಹೇಳ್ತಾರೆ ಹಾಗ ನಮ್ಮ ಅಕ್ಕ ಆ ಹೆಣ್ಣಿಗೆ ಜನಿವಾರ ಮನೆಯನ್ನು ಜನವಾರ ಕಲ್ಯಾಣ ಪುಕ್ಕದ ಗುಡಲನ್ನು ಹೋಗಿ ವಿದ್ಯೆಯನ್ನು ತಿಳಿದು ಕಲ್ಯಾಣಕ್ಕೆ ಹೋಗಿ ವಿದ್ಯಾರ್ಥಿ ಮಗಳಾಗಿರ್ತಕ್ಕಂಥ ಕಲ್ಲಾಂಬಿಕೆಯನ್ನು ತೋರಿಸ್ತಾರೆ ಆಂಥರ ಎರಡನೇ ಹೆಂಡತಿಯಾಗಿರ್ತಕ್ಕಂಥ ವಿದ್ಯಾರನ ತಮ್ಮನ ತಂಗ ತಂಗಿಯಾಗಿರ್ತಕ್ಕಂಥ ನಿಲಾಂಬಿಕೆಯನ್ನು ಮದುವೆಯಾಗಿ ಎರಡು ಹೆಂಡರನ್ನು ಕಟ್ಟಿಕೊಂಡು ಕೂಡ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಭಕ್ತಿ ಭಂಡಾರಿಯಾಗಿ ಎಲ್ಲ ಶರಣರಿಗೆ ಕಾಯಕವನ್ನು ಕೊಡೋದ್ರ ಮೂಲಕ ಕಾಯಕ ದಾಸೋಹದ ಪರಿಕಲ್ಪನೆಯನ್ನು ಮಟ್ಟ ಮೊದಲು ಈ ಪ್ರಪಂಚ ಪಟ್ಟವರು ಯಾರಾದರೂ ಇದ್ದರೆ ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷ ಬಸವಣ್ಣ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೋಬೇಕಾಗ್ತದೆ ವರ್ಷ ಹೊಸ ಕಾರ್ಯವನ್ನು ಮಾಡಿ ನಾವು ಬಂದು ಕಾರ್ಯಕ್ಕೆ ನೀವು ಬಂದಿರಿ ನೀವು ಬಂದ ಕಾರ್ಯಕ್ಕೆ ಮುಂದೇವರು ಬಂದರು ಕಲ್ಯಾಣವೇ ಪ್ರಗತಿಯಾಯಿತು ಆಯಿತು ಬಸವಣ್ಣನೇ ಪ್ರಗತಿಯಾದರು ಸಮಾಜದಲ್ಲಿ ಜಾತಿ ಭೇದ ಆಗೋದಿಲ್ಲ ಮನುಷ್ಯರೆಲ್ಲ ಒಂದೇ ಇವ ಇವನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಅಷ್ಟು ಮೊದಲು ಸಮಾನತೆಯ ಪರವಾಗಿ ಯಾರಾದರೂ ಇದ್ದರೆ ಅವರು ಬಸವಣ್ಣವರು ಅನ್ನುವಂಥದ್ದನ್ನು ನಾವು ಎಂಟು ತರಬೇಕಾಗ್ತದೆ ಇವತ್ತು ಹದಿನವರ ಜಯಂತಿಯನ್ನು ಅವೆಲ್ಲ ಭಾಳ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂತ್ಕೊಂಡು ಅವೆಲ್ಲರಿಗೆ ಪಾಲ್ಗೊಂಡಂಥದ್ದು ಎಲ್ಲರಿಗೆ ಜನತೆಗೆ ಬೆಳೆಯನ್ನು ಕೊಟ್ಟು ಈ ವರ್ಷ ಎಲ್ಲರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಬಸವಣ್ಣನ ಪಾತ್ರದಲ್ಲಿ ಬೇಡಿಕೊಂಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಎಲ್ಲರೂ